ಕಾವ್ಯ ಪ್ಲೀಸ್ ಕಾವ್ಯ, ಕಾವ್ಯ ಇದ್ಯಾಕೆ ಇಷ್ಟೊಂದು ಫಾಸ್ಟಾಗಿ ಓಡಿಸ್ತಾ ಇದೆಯಾ ಕಾರ್ನ? ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಇಲ್ಲ, ಇವತ್ತೊಂದು ತೀರ್ಮಾನ ಆಗಲೇಬೇಕು. ನೀನು ನನ್ನ ಜೊತೆ ಸಾಯ್ಬೇಕು. ನೀನು ಸಾಯಗಂಟು ನಾನು ಬಿಡಲ್ಲ. ನಾನು ಆಕ್ಸಿಡೆಂಟ್ ಮಾಡ್ತೀನಿ.
ಪ್ಲೀಸ್ ಪುಟ, ಅರ್ಥ ಮಾಡ್ಕೊ ನೋಡು. ಕಾವ್ಯ ಪ್ಲೀಸ್, ಕಾವ್ಯ ಕಾವ್ಯ ಕಾವ್ಯ, ನಿಜವಾಗ್ಲೂ ಇದ್ರಲ್ಲಿ ನಂದು ಏನು ತಪ್ಪಿಲ್ಲ ಕಾವ್ಯ. ಯಾಕೆ ಕಾವ್ಯ ಅರ್ಥ ಮಾಡ್ಕೋತೀರಾ ನೀನು? ನೋಡು, ದೇವ್ರ ನನಗೂ ಇದ್ರಲ್ಲಿ ಏನು ತಪ್ಪಿಲ್ಲ ನೋಡು. ಅದ್ರ ಬಗ್ಗೆ ನಿನ್ಗೆ ಹೇಳ್ಬೇಕು ನಾನು. ನೋಡು, ತುಂಬ ಸಲ ನಾನು ಹೇಳೋಣ ಅಂತ ಪ್ರಯತ್ನ ಪಟ್ಟೆ, ಆದ್ರೆ ಆಗಲಿಲ್ಲ ಕಾವ್ಯ. ಅರ್ಥ ಮಾಡ್ಕೊಪ್ಪ ಪ್ಲೀಸ್.
ನೋಡು, ಅರ್ಥ ಮಾಡ್ಕೊಳ್ಳೋದು ಬೇಡ, ಅಂಥದ್ದು ಬೇಡ. ನೀನು ಸರಿಲ್ಲ. ನೀನು ನನಗೆ ಎಷ್ಟು ಮೋಸ ಮಾಡಿದೆ ನೀನು. ನೀನು ನನ್ನ ಜೊತೆ ಸಾಯ್ಬೇಕು. ನಾನು ನೆಮ್ಮದಿ ಹಾಳು ಮಾಡ್ದವ್ ನೀನು ಇರಬಾರ್ದು, ನಾನು ಇರೋದು ಬೇಡ. ನೀನು ನಂಬುದ್ನಲ್ಲ, ಮೊದಲು ನಾನು ಸಾಯ್ಬೇಕು. ನಾನು ಇಷ್ಟು ದಿನ ಕೈ ಕುಯ್ಕೊಳ್ಳೋಣ ಅನ್ಕೊಂಡಿದ್ದೆ, ಇವಾಗ ನಾನು ಪ್ರಾಣನೇ ಕಳ್ಕೊಳ್ತೀನಿ. ಅವಾಗ ಸಮಾಧಾನ ಆಗುತ್ತೆ ನಿನಗೆ. ಏನಕ್ಕೆ ಸುಳ್ಳು ಹೇಳ್ಬೇಕಾಗಿತ್ತು ನೀನು ನನಗೆ?
ಪ್ಲೀಸ್ ಪ್ಲೀಸ್ ಪುಟ, ಪ್ಲೀಸ್. ನೋಡು, ಸೈಡ್ಗೆ ಹಾಕು. ನೋಡು, ಅಲ್ಲಿ ಕೆಫೆ ಇದೆಯಲ್ವಾ, ಅಲ್ಲಿ ನಿಲ್ಸು ಪುಟ, ಸ್ವಲ್ಪ ಮಾತಾಡೋಣ. ನೋಡು ಪ್ಲೀಸ್ ಪ್ಲೀಸ್ ಕಾವ್ಯ, ಪ್ಲೀಸ್ ಕಾವ್ಯ. ಯಾಕೆ ಕಾವ್ಯ? ನೋಡು, ನೀನು ನನ್ನ ಅರ್ಥನೇ ಮಾಡ್ಕೋತಾ ಇಲ್ವಲ್ಲ ನೀನು.
ಏಯ್, ನೀನು ಅರ್ಥ ಮಾಡ್ಕೊಳ್ಳೋದು ಬೇಡ, ಏನು ಬೇಡ. ನೀನು ನಂಬಿ ಇಷ್ಟು ದಿನ ನಾನು ಮೋಸ ಹೋಗಿದ್ದು ಸಾಕು. ನೀನು ಯಾವುದೇ ಕಾರಣಕ್ಕೂ ನೀನು ನಂಬಲ್ಲ ನಾನು.
ಪ್ಲೀಸ್ ಪುಟ, ನಾನು ಸ್ವಲ್ಪ ಹೇಳೋದು ಕೇಳ್ತೀಯ ನೀನು? ಏನು ಹಿಂಗೆ ಆಟ ಮಾಡ್ತಾ ಇದೀಯ ನೀನು?
ಏನು ಹೇಳು?
ನೋಡ್ ಕಾವ್ಯ, ನಾನು ಅಣ್ಣನ ಮದುವೆಗೆ ಅಂತ ಬಂದೆ. ನಿಜವಾಗ್ಲೂ ಅಣ್ಣನೇ ವಿಲನ್ ಆಗ್ತಾನೆ ನನಗೆ ಅಂತ ನಾನು ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಮದುವೆಗೆ ಅಂತ ನಾನು ಬಂದೆ ಅಷ್ಟೇ. ಆದರೆ ಮದುವೆ ಗಂಡ ಆಗೋಂಥ ಪರಿಸ್ಥಿತಿ ಬಂತು. ಅವನು ಮದುವೆ ಮನೆಯಿಂದನೇ ಓಡೋದವನು. ಆದರೆ ವಿಧಿ ಇಲ್ದೇ ನಮ್ಮ ಅಪ್ಪನೂ ನಮ್ಮಮ್ಮನೂ ತುಂಬ ಹಿಂಸೆ ಮಾಡಿ ಬಲವಂತವಾಗಿ ನನ್ನ ಅವಳಿಗೆ ತಾಲಿ ಕಟ್ಟೋಂಗೆ ಮಾಡಿದ್ರು. ದೇವರನ್ನೇ ಹೇಳ್ತೀನಿ ನಾನು, ಪ್ರಾಮಿಸ್, ನನಗೆ ಇಷ್ಟನೇ ಇಲ್ಲ ಅವಳು ಕಂಡ್ರೆ, ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ನಾನು ಆದ್ರೂ ಆಗಲ್ಲ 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 ಅಂತ ಸಾವಿರ ಸತಿ ಹೇಳ್ದೆ ನಾನು. ಆದರೆ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ ಕಾವ್ಯ. ಅವತ್ತೊಂದು ಸಿಚುವೇಶನ್ ಆ ಥರ ಇತ್ತು. ಮದುವೆ ನಿಂತೋಗಿದ್ರೆ ನಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಹೋಗಬೇಕಾಗಿತ್ತು. ಅದರಿಂದ ವಿಧಿ ಇಲ್ದೇ ನಾನು ತಾಲಿ ಕಟ್ಟಬೇಕಾಯಿತು.
ಏನು ಹೇಳ್ತಾ ಇದೀಯ ಅರುಣ್ ನೀನು? ಹೌದಪ್ಪ ಹೌದು, ನನಗಿಂತ ನಿನಗೆ ನಿಮ್ಮ ಅಪ್ಪ ಅಮ್ಮನೇ ಹೆಚ್ಚಾಗಿದ್ರು. ನಾನು ಏನೇ ಆದರೂ ನಾನು ಬೇರೆಯವಳಲ್ವಾ, ನಿನ್ಗೆ ಇಷ್ಟ ಆಗಲ್ಲ ಕಣೋ. ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ. ಯಾವ ತ್ಯಾಗ ಮಾಡೋಕ್ಕೂ ರೆಡಿ ಇದ್ದೀನಿ. ಆದರೆ ನೀನು ಮಾತ್ರ ರೆಡಿ ಇಲ್ಲ ಅಲ್ವಾ? ನಿಮ್ಮ ಅಪ್ಪ ಅಮ್ಮಗೋಸ್ಕರ ಅವಳಿಗೆ ಹುಡುಗಿ ತಾಲಿ ಕಟ್ತಿ ಅಂತ ಹೇಳ್ಬಿಟ್ಟಲ್ಲ, ಅವಾಗ ನಾನು ನೆನ್ಪು ಬರ್ಲಿಲ್ವ ನಿನಗೆ?
ನೋಡ್ ಕಾವ್ಯ, ನಾನು ತುಂಬ ಪ್ರಯತ್ನ ಪಟ್ಟೆ, ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಲೇಬೇಕು ಅಂತ ತುಂಬ ಟ್ರೈ ಮಾಡಿದೆ. ನಾನು ಆಗಲ್ಲ, ನನಗಿಷ್ಟ ಇಲ್ಲ ಅಂತ ಎಲ್ಲ ಹೇಳಿದೆ ನಾನು. ಆದರೆ ಯಾರೂ ಕೇಳಲಿಲ್ಲ. ತುಂಬ ಬಲವಂತ ಮಾಡಿ ಮದುವೆ ಮಾಡಿದ್ದು. ನಂಗೆ ನಿಜವಾಗ್ಲೂ ನನಗೆ ಅವಳು ಕಂಡ್ರೆ ಇಷ್ಟನೇ ಇಲ್ಲ.
ಓಹೋ, ಇಷ್ಟ ಇಲ್ದಾನೆ 15 ಡೇಸಿಂದ ರಜೆ ಹಾಕೊಂಡಿದ್ದೀಯ ಅಲ್ಲಿ?
ನೋಡ್ ಕಾವ್ಯ, ನಾನು ಪ್ರಾಮಿಸ್ ಹೇಳ್ತೀನಿ, ನಾನು ಇವಾಗ ನಾನು ಬದುಕಿರೋದು ನಿನಗೋಸ್ಕರನೇ. ಇಲ್ಲಾಂದ್ರೆ ಯಾವತ್ತೋ ಸತ್ತೋಗ್ಬಿಟ್ಟಿದ್ದೆ ನಾನು. ಇಲ್ಲಿವರೆಗೂ ನನ್ನ ಫಸ್ಟ್ ನೈಟ್ ಕೂಡ ನಡೆದಿಲ್ಲ, ಅದು ಗೊತ್ತಾ ನಿನಗೆ?
ಇಲ್ಲ ಇಲ್ಲ, ನಂಬಲ್ಲ. 15 ಡೇಸ್ ರಜೆ ಹಾಕಿದ್ದೀಯ ನೀನು, ಏನೂ ನಡೆದಿಲ್ಲ ಅಂದ್ರೆ ಯಾವ ಥರ ನಂಬಲಿ?
ಗಾಡ್ ಪ್ರಾಮಿಸ್, ನಿನ್ನ ಮೇಲೆ ನನಗೂ ಹೇಳ್ತಾ ಇದ್ದೀನಿ ಕೇಳು. ನಾನು ಅವತ್ತೇ ಹೇಳಿದೆ ಫಸ್ಟ್ ನೈಟ್ ದಿನನೇ, ನನಗೆ ಇಷ್ಟ ಇಲ್ಲ ನಿನ್ನ ಕಂಡ್ರೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ, ಗೊತ್ತಾ?
ಯಾಕೆ ನಂಬೋದು ನಿನ್ನ? ನಂಬೋಕೆ ಅಸಾಧ್ಯ ನನಗೆ. ಅಲ್ಲ, ನಾವು ದೊಡ್ಡ ಶ್ರೀಮಂತರು ಹಾಗೆ ಹೀಗೆ ಅಂತೆಲ್ಲ ಸುಳ್ಳು ಹೇಳ್ದೆ, ದೊಡ್ಡ ಬಂಗ್ಲೆ ಇದೆ ಅಂತ ಸುಳ್ಳು ಹೇಳ್ದೆ, ಏನಕ್ಕೆ ಸುಳ್ಳು ಹೇಳ್ಬೇಕಾಗಿತ್ತದೆಲ್ಲ? ಯಾಕೆ ಸುಳ್ಳು ಹೇಳ್ದೆ ನೀನು?
ಕಮಾನ್ ಬೇಬಿ, ನಾನು ಯಾವಾಗ ಸುಳ್ಳು ಹೇಳ್ದೆ? ನೀನೇ ಅಲ್ವಾ ಯಾವಾಗಲೂ ನೀನು ಆ ಥರ ಇದೆಯಲ್ವಾ, ಈ ಥರ ಇದೆಯಲ್ವಾ, ಇಷ್ಟಿದೆ ಇರುತ್ತಲ್ವಾ, ಹಾಗೆ ಹೀಗೆ ಅಂತ ಅಂದೆ. ನಾನು ಹ್ಞೂ ಅಂತ ಸುಮ್ಮನೆ ಕತ್ತಳ್ಳಾಡ್ಸಿದಲ್ವಾ?
ಆ ಏನು ಸುಳ್ಳು ಹೇಳ್ತೀಯ ನೀನು? ಛೇ, ನೀನು ಹೇಳಿರ್ಲಿಲ್ವಾ ನೀನು ಬಂಗ್ಲೆ ಇದೆ, ತುಂಬ ಆಸ್ತಿ ಇದೆ, ನಮ್ಮೂರು ನಾವೇ ದೊಡ್ಡ ಶ್ರೀಮಂತರು ಅಂತ?
ಏನೇ ಆಗಿದ್ರು ಅದು ನಿನ್ನ ಮೇಲಿರೋ ಪ್ರೀತಿಗೆ ಹೇಳಿರ್ತೀನಿ. ನಾನು ಬಿಟ್ಟು ಹೋಗ್ತಾಳೇನೋ ಬೈಕ್ ಹೇಳಿರ್ತೀನಿ ಅಷ್ಟೇ ಕಾವ್ಯ. ನಿನ್ನ ತುಂಬ ಇಷ್ಟಪಡ್ತೀನಿ Kavya. Really I love you Kavya, I love you.
ನಿಜ ಹೇಳ್ತೀನಿ, ನೀನು ನನ್ನ ಲೈಫಲ್ಲಿ ಬರಲೇಬೇಡ ನೀನು. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ನಿಜ ನೀನು ಈ ಥರ ಮೋಸ್ಕರ ಸುಳ್ಳುಗಾರ ಅಂತ ನನಗೆ ಗೊತ್ತಿರಲಿಲ್ಲ. ಇವಾಗ ಗೊತ್ತಾಯ್ತಲ್ವಾ? ಇನ್ನು ಯಾವುದೇ ಕಾರಣಕ್ಕೂ ನನಗೂ ನಿನಗೂ ಯಾವುದೇ ಸಂಬಂಧನೂ ಇರಲ್ಲ ನನಗೆ.
ಕಾವ್ಯ ಪ್ಲೀಸ್ ಕಾವ್ಯ, ಹಾಗೆ ಮಾತ್ರ ಹೇಳ್ಬೇಡ ಕಾವ್ಯ. ಕಾವ್ಯ ನಾನು ಸತ್ತೋಗ್ಬಿಡ್ತೀನಿ ಕಾವ್ಯ, ನಾನು ಸತ್ತೋಗ್ಬಿಡ್ತೀನಿ. ನೀನೇನಾದರೂ ಹಾಗಂದ್ರೆ ನಾನು ಸತ್ತೋಗ್ತೀನಿ ಕಾವ್ಯ, ದೇವರಡೆಗೂ ಇರಲ್ಲ ನಾನು. ನನಗೆ ತುಂಬ ಮನ್ಸಿಗೆ ನೋವಾಗಿದೆ ಆಲ್ರೆಡಿ, ಇವಾಗಲೇ ತುಂಬ ಪೇನ್ ಆಗಿದೆ. ಅದ್ರ ಮಧ್ಯದಲ್ಲಿ ಈಗೆಲ್ಲ ಹೇಳಿದ್ರೆ ನಾನು ನಿಜ ಸತ್ತೋಗ್ಬಿಡ್ತೀನಿ.
ನೋಡರುಣ್, ಇಷ್ಟಿನ ನಿನ್ನ ನಾಟಕ ಎಲ್ಲ ನಂಬಿ ನಾನು ಮೋಸ ಹೋಗಿದ್ದು ಸಾಕು, ಇನ್ನಂತೂ ಹೋಗಲ್ಲ ನಾನು. ಛೇ, ನಿಜ ನಿನಗೋಸ್ಕರ ನಾನು ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ಅಂತ ನಿನಗೆ ಗೊತ್ತೇ ಇಲ್ಲ ನಿನಗೆ. ನಿಜ ನನಗೆ ತುಂಬ ಹರ್ಟಾಗಿದೆ, ನನಗೆ ತುಂಬ ಬೇಜಾರಾಗಿದೆ. ನೀನು ನನ್ನ ಮದುವೆ ಆಗಬೇಕು, ಚೆನ್ನಾಗಿರ್ಬೇಕು ಕನಸು ಕಾಣ್ತಿದ್ದೆ ನಾನು. ಆದರೆ ನೀನು ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. ನೀನು ಬೇಡ ಅನ್ಬೋದಾಗಿತ್ತು ಕಣೋ. ನಾನು ಆಗೋದಿಲ್ಲ, ನಾನು ಒಂದು ಹುಡುಗಿ ಇಷ್ಟಪಟ್ಟಿದ್ದೀನಿ ಅಂತ ಅಂದ್ಬಿಟ್ಟಿದ್ರೆ ಏನಾಗ್ತಿತ್ತು? ಓ, ಹೇಳಲಿಕ್ಕೆ ಅಂದರೆ ನನಗೆ ನನ್ನ ಕಂಡ್ರೆ ಇಷ್ಟ ಇದ್ದರೆ ಹೇಳ್ತಿದ್ದೆ ನೀನು. ಅವ್ರು ಹೇಳ್ಬಿಟ್ರಂತೆ, ಅವ್ನು ಕಟ್ಬಿಟ್ಟಂತೆ ತಾಲಿನ. ನೋಡು, ಹೇಳ್ತೀನಿ ನೋಡು ಅರುಣ್, ಇವತ್ತಿಗೆ ಕೊನೆ. ನನ್ನ ನಿನ್ನ ಸಂಬಂಧ ಇವತ್ತಿಗೆ ಮುಗ್ದೋಯ್ತು ಅಂತ ತಿಳ್ಕೊಬಿಡು.
ಕಾವ್ಯ ಪ್ಲೀಸ್, ಕಾವ್ಯ ಪ್ಲೀಸ್, ಅದೊಂದು ಮಾತು ಮಾತ್ರ ಆಡಬೇಡ ಕಾವ್ಯ, ಆಡಬೇಡ ನೋಡು ಪ್ಲೀಸ್. ನಾನು ಹೇಳೋದು ಅರ್ಥ ಮಾಡ್ಕೊ ಕಾವ್ಯ, ನಾನು ಹೇಳೋದು ಅರ್ಥ ಮಾಡ್ಕೊ. ನೀನು ಬಿಟ್ಟಿರೋಕೆ ಆಯ್ಕಿಲ್ಲ ಕಣೋ ನನಗೆ, ಯಾಕೋ?
ಏಯ್, ಹಂಗ ಅನ್ಕೊಂಡು ನಾನು ನಿನ್ಗೋಸ್ಕರ ನಿನ್ನ ಅಳ್ತಾನೆ ಅಂದ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ಮದುವೆ ಆಗಕ್ಕೆ ನಂಗೇನು ಹುಚ್ಚು ಬಂದಿಲ್ಲ ಕಣ ನನಗೆ.
ನೋಡು, ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಇನ್ನೂ ಫಸ್ಟ್ ಏಡ್ ಕೂಡ ಆಗಿಲ್ಲ ಅಂತ. ಏನಕ್ಕೆ ಹಿಂಗೆ ನಂಬ್ತೇನಿಲ್ಲ ನಿನ್ನನ್ನು?
ನೀನು ನಂಬೋದು ಬೇಡ, ಏನು ಬೇಡ. ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು.
ಪ್ಲೀಸ್ ಕಾವ್ಯ, ನೋಡು, ನೀನೆಲ್ಲ ಕೈ ಕೊಯ್ಕೊಳ್ಳೋದು, ಇವತ್ತು ನಾನು ಕೈ ಕೊಯ್ಕೊಳ್ತೀನಿ ನಿನ್ನ ಕೈ ಮುಂದೆನೆ. ನಾನು ಸತ್ತೋಗ್ತೀನಿ. ನೀನಿಲ್ಲ ಅಂದರೆ ಒಂದು ಕ್ಷಣನೂ ನಾನು ಬದುಕಿರಲ್ಲ ಕಾವ್ಯ. ಇವಾಗಲೇ ನಾನು ಪ್ರಾಣ ಕಳ್ಕೊಳ್ತೀನಿ, ನಾನು ಬದುಕಿರಲ್ಲ ನಾನು.
ಇದೆಲ್ಲ ಓವರ್ ಆಕ್ಟಿಂಗ್ ಆಡಬೇಡ ನೀನು. ನನ್ಗೆ ಗೊತ್ತು ನನಗೆ ನೀನು ಯಾವ ಥರ ತಾಲಿ ಕಟ್ತಾ ನೀನು, ಅವಳಿಗೆ ಯಾವ ಥರ ತಾಲಿ ಕಟ್ತಾ ನೀನು. ಬೇಡ ಅನ್ಬೇಕಾಗಿತ್ತು. ನಾನು ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ನಾನು ಅವಳನ್ನೇ ಮದುವೆ ಆಗೋದಂತ ಹೇಳ್ಬೇಕಾಗಿತ್ತು ನೀನು. ಬಿಟ್ಬಿಟ್ಟು ಕಟ್ಬಿಟ್ಟ ತಾಲಿನ, ಹೆಂಗೋ ಚಾನ್ಸ್ ಸಿಕ್ತು ಅಂದ್ಬಿಟ್ಟು.
ನೋಡು ಕಾವ್ಯ, ನನ್ನ ಸಿಚುವೇಶನ್ ನೀನು ಅರ್ಥ ಮಾಡ್ಕೋತಾ ಇಲ್ಲ ಕಾವ್ಯ. ನಂಗೆ ತುಂಬ ಕಷ್ಟ ಕಣೋ. ಯಾಕೆ ನೀನು ಅರ್ಥ ಮಾಡ್ಕೋತಾ ಇಲ್ಲ ನೀನು? ಅವತ್ತು ನಾನು ಇದ್ದಿದ್ದ ಪರಿಸ್ಥಿತಿಲಿ ಏನು ಮಾಡೋಕ್ಕಂತೂ ಆಗ್ತಾನೆ ಇರಲಿಲ್ಲ, ಅದಕ್ಕೋಸ್ಕರ ಕಾವ್ಯ. ನೋಡು ಕಾವ್ಯ, ನಿನ್ನ ಪ್ರಾಣಕ್ಕೆ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ, ನನ್ನ ಅರ್ಥ ಮಾಡ್ಕೊಳ್ಳೋ ಪ್ಲೀಸ್ ಕಣೋ.
ಸರಿ, ಬೇಗ ಡೈವರ್ಸ್ ಕೊಡು ಅವಳಿಗೆ, ಬೇಗ ಡೈವರ್ಸ್ ಕೊಡಲೇಬೇಕು ನೀನು.
ಓಕೆ ಓಕೆ ಕಾವ್ಯ, ಅವಳಿಗೆ ಡೈವರ್ಸ್ ಕೊಡ್ತೀನಿ, ನಾನು ಹೇಳಿದ್ದೀನಿ ಅವಳಿಗೆ.
ಹೇಳ್ತೀಯೋ ಬಿಡ್ತೀಯೋ ಅದು ನನಗೆ ಗೊತ್ತಿಲ್ಲ ಅರುಣ್. ನೀನು ಡೈವರ್ಸ್ ಕೊಟ್ಬಿಟ್ಟು ಬರೋ ಗಂಟ ನನ್ನ ಮುಖ ನೋಡಬೇಡ ನೀನು. ನಾನು ನಿನ್ನ ಕಾಂಟ್ಯಾಕ್ಟಲ್ಲೂ ಇರಲ್ಲ ನಾನು. ನಾನು ದೂರ ಹೋಗ್ತಾ ಇದ್ದೀನಿ ನಾನು.
ಕಾವ್ಯ ಪ್ಲೀಸ್ ಕಾವ್ಯ, ಹಾಗಾದ್ರೆ ಹಾಗೆ ಮಾತ್ರ ಅನ್ಬೇಡ ನೀನು. ನಿಜವಾಗ್ಲೂ ಒಂದು ದಿನ ನೀನು ಕೂಡ ಫೋನಲ್ಲಿ ಮಾತಾಡಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ ಕಣೋ. ಯಾಕೆ ಈ ಥರ ಎಲ್ಲ ನಂಗೆ ಪನಿಷ್ಮೆಂಟ್ ಕೊಡ್ತಾ ಇದೀಯಾ?
ಇಲ್ಲ ಅರುಣ್, ಅದೇನು ಮಾಡ್ತೀಯೋ ಏನು ಬಿಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ಅವಳಿಗೆ ಡಿವೋರ್ಸ್ ಕೊಟ್ಬಿಟ್ಟು ಬಂದರೆ ಬರ್ಬೋದು, ಇಲ್ಲ ಅಂದರೆ ಬೇಡ. ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಬರುವಂತ ಮಾಡಲ್ಲ ನಿಮಗೆ, ಆಯಿತಾ? ಆದಷ್ಟು ನಾನು ಬೇಕು ಅಂದರೆ ಬೇಗ ಅವಳಿಗೆ ಡಿವೋರ್ಸ್ ಕೊಡು. ಅವಳು ಡಿವೋರ್ಸ್ ಕೊಟ್ಬಿಟ್ಟು ಬಂದರೆ ಮಾತ್ರ ನಾನು ನಿನಗೆ ಸಿಗ್ತೀನಿ ಹೊರತು ಅವಳು ಇರಲಿ ನೀನು ಇರು ಅಂತ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ನಾನು.
ನೋಡು ಕಾವ್ಯ, ಇನ್ನು ಸ್ವಲ್ಪ ದಿನದಲ್ಲಿ ಅವಳಿಗೆ ಡೈವರ್ಸ್ ಕೊಡ್ತೀನಿ ನಾನು, ಓಕೆನಾ? ನಿನ್ನ ತಲೆಗೆ ಇಡ್ಸ್ಕೊಬೇಡ ನೀನು, ಓಕೆ? ನಾನು ಡೈವರ್ಸ್ ಕೊಟ್ಬಿಟ್ಟು ನಿನ್ನ ಮದುವೆ ಆಗ್ತೀನಿ.
ಅಲ್ಲಿ ತನಕ ದಯವಿಟ್ಟು ಹೇಳ್ತಾ ಇದ್ದೀನಿ, ನನಗೆ ಫೋನು ಮಾಡಬೇಡ, ನೀನು ನನ್ನ ಮುಖ ನೋಡೋಕೆ ಬರಬೇಡ.
ಅದು ಮಾತ್ರ ಹೇಳ್ಬೇಡ ಕಾವ್ಯ, ಪ್ಲೀಸ್ ಕಾವ್ಯ. ನೋಡು, ನಾನು ನಿನ್ನ ಬಿಟ್ಟಿರೋಕ್ಕಾಗಲ್ಲ ಆಯಿತಾ? ಪ್ಲೀಸ್, ಅವಳಿಗಂತೂ ಡಿವೋರ್ಸ್ ಕೊಡ್ತೀನಿ. ಏನೇ ಇದ್ರೂ ಈ ಜನ್ಮದಲ್ಲಿ ನೀನೇ ನನ್ನ ಹೆಂಡ್ತಿ, ಅದು ಯಾರೇ ನಾನು ಬದಲಾಯಿಸೋಕ್ಕಾಗಲ್ಲ. ನಾನು ನಿನ್ನ ತುಂಬ ಇಷ್ಟಪಡ್ತೀನಿ. ಯಾಕೆ ಹಿಂಗೆ ನೀನು ಅರ್ಥ ಮಾಡ್ಕೋತೀಯಲ್ಲ? ಸಿಚುವೇಶನ್ ಅರ್ಥ ಮಾಡ್ಕೋ. ಆ ಲೋಫರ್ ನಮ್ಮ ಅಣ್ಣ ಮದುವೆ ಮನೆಯಿಂದ ಓಡೋಗಿಲ್ಲ ಅಂದಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇಷ್ಟ ಇಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ರೆ ಎಲ್ಲ ಸರಿ ಆಗೋದು. ಅವನು ಕಲ್ಯಾಣ ಮಂಟಪದಿಂದ ಓಡೋದ, ಆದ್ದರಿಂದ ನಾನು ಸಿಗಕಂಡೆ ಅಷ್ಟೇ. ನೀನು ಮೋಸ ಮಾಡಬೇಕು ಅನ್ನೋ ಯಾವ ದುರುದ್ದೇಶ ನನಗಿರಲಿಲ್ಲ.
ನೋಡು, ಇನ್ನೊಂದು ತಿಂಗಳು ಟೈಮ್ ಕೊಡ್ತೀನಿ. ನೀನು ಡಿವೋರ್ಸ್ಗೆ ಅಪ್ಲೈ ಮಾಡಿರೋ ಇದನ್ನ ನನ್ನ ಡಾಕ್ಯುಮೆಂಟ್ಸ್ ನಂಗೆ ತೋರಬೇಕು, ಸರಿನಾ? ಇಲ್ಲ ಅಂದ್ರೆ ಮಾತ್ರ ನನಗೂ ನಿನಗೂ ಯಾವುದೇ ಸಂಬಂಧನೂ ಇರಲ್ಲ. ಇದು ಇಲ್ಲೇ ಸ್ಟಾಪ್ ಆಗುತ್ತೆ, ಹೇಳ್ತೀನಿ ಕೇಳು.
ಹಾಂ, ಖಂಡಿತ ಖಂಡಿತ. ನಾಳೆ ಅವಳನ್ನ ಬೆಂಗಳೂರು ತನಕ ಹೋಗ್ತಾ ಇದ್ದೀನಿ. ಅದಾದ ತಕ್ಷಣ ನಾನು ಅಪ್ಲೈ ಮಾಡ್ತೀನಿ. ಈಗ 1 ಇಯರಲ್ಲೆಲ್ಲ ಡಿವೋರ್ಸ್ ಆಗುತ್ತೆ. ಅವಳನ್ನ ಓಡಿಸ್ಬಿಟ್ಟು ನಿನ್ನ ಮದುವೆ ಆಗ್ತೀನಿ, ಓಕೆ?
ಸರಿ, ನಾನು ಇವಾಗ ಹೊರಡ್ತೀನಿ ನಾನು.
ಪುಟ, ಏನಾದರೂ ಸ್ವಲ್ಪ ತಿನ್ನು, ಸ್ವಲ್ಪ ಏನಾದರೂ ತಿನ್ನು ನೀನು.
ಏನು ಬೇಡಪ್ಪ, ಏನು ಬೇಡ. ನೀನು ಕೊಟ್ಟಿರೋ ಸರ್ಪ್ರೈಸ್ನ ನಾನು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಗುಡ್ ಬಾಯ್, ಮತ್ತೆ ಸಿಗಲೇ ಬೇಡ ನೀನು ನನಗೆ.
Kavya please don't go, Kavya don't go, ಹೋಗ್ಬೇಡ ಕಾವ್ಯ, ಪ್ಲೀಸ್ ಕಾವ್ಯ. ನೋಡಿ, ಏನಾದ್ರು ತಿನ್ಕೊಂಡು ಹೋಗು ಕಾವ್ಯ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.